ಶಾಂತಿ, ಸೌಹಾರ್ದತೆ, ತ್ಯಾಗದ ಸಂಕೇತವಾಗಿರುವ ಬಕ್ರೀದ್ ಹಬ್ಬವನ್ನು ಮಂಡ್ಯದಲ್ಲಿ ಮುಸ್ಲಿಂ ಬಾಂಧವರು ಸಡಗರ ಸಂಭ್ರಮದಿಂದ ಆಚರಿಸಿದರು. ನಗರದ ಶಂಕರ ಮಠದ ಬಳಿ ಇರುವಂತಹ ಈದ್ಗಾ ಮೈದಾನದಲ್ಲಿ ಸಮಾವೇಶಗೊಂಡ ಸಾವಿರಾರು ಮಂದಿ ಮುಸ್ಲಿಂ ಬಾಂಧವರು ನಂತರ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಪಾಲ್ಗೊಂಡರು. ಪ್ರಾರ್ಥನೆಯ ನಂತರ ಪರಸ್ಪರವಾಗಿ ಆಲಂಗಿಸಿಕೊಂಡು ಹಬ್ಬದ ಶುಭಾಶಯವನ್ನು ವಿನಿಮಯ ಮಾಡಿಕೊಂಡರು. ಹಬ್ಬದ ನಿಮಿತ್ತ ನಗರದ ವಿವಿಧ ಮಸೀದಿಗಳ ಸದಸ್ಯರು ಈದ್ಗಾ ಮೈದಾನದಲ್ಲಿ ಆಗಮಿಸಿ ಪ್ರಾರ್ಥನೆ ಸಲ್ಲಿಸಿದರು.
अल्लाह सुकून और भाईचारगी को पैदा फरमा। अल्लाह, जो कुछ हमने मांगा।
कर ले ऐसा मिला तभी और तुम्हें गले मिला मिला बाहर से मिला वहाँ देखो कैमरा के गले मिला। हाँ, ऐसा।
ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರದ ನೂತನ ಅಧ್ಯಕ್ಷ ನಯೀಂ ಮಾತನಾಡಿ, ದೇವರು ಎಲ್ರಿಗೂ ಆಯಸ್ಸು, ಆರೋಗ್ಯ, ಭಾಗ್ಯ, ಶಾಂತಿ, ನೆಮ್ಮದಿಯನ್ನು ಕರುಣಿಸಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿದ್ದೇವೆ. ಜಿಲ್ಲೆಯಲ್ಲಿ ಮಳೆ ಬೆಳೆಯಾಗಿ ರೈತರ ಬದುಕು ಹಸಿರಾಗಿರಲಿ ಅಂತ ಶುಭ ಕೋರಿದರು.
ಇವತ್ತು ನಮ್ಮ ಬಕ್ರೀದ್ ಹಬ್ಬದ ಎಲ್ಲ ಬಾಂಧವರಿಗೆ, ಎಲ್ಲ ಸಮಾಜ ಬಾಂಧವರಿಗೂ ಕೂಡ ಬಕ್ರೀದ್ ಹಬ್ಬದ ಶುಭಾಶಯಗಳು. ಇವತ್ತು ಬಕ್ರೀದ್ ಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಎಲ್ಲರಿಗೂ ದೇವರು ಭಗವಂತ ಆಯುಸ್ಸು ಆರೋಗ್ಯ ಕೊಟ್ಟು, ಶಾಂತಿ ನೆಮ್ಮದಿ ಕೊಟ್ಟು, ಭಗವಂತ ಒಳ್ಳೆ ಮಳೆ ಬೆಳೆ ಎಲ್ಲ ಆಯ್ತಾಯಿದೆ. ಈ ಮಂಡ್ಯ ಜಿಲ್ಲೆಯ ರೈತರ ಬಾಂಧವರಿಗೆ ಒಂದು ಮಳೆ ಬೆಳೆಯಿಂದ ಒಂದು ಎಲ್ಲರೂ ನೆಮ್ಮದಿಯಿಂದ ಶಾಂತಿಯಂಗೆ ಹಸ್ರಂಗೆ ಬಾಳಂತ ಆ ಭಗವಂತ ಅಲ್ಲಾ ಪ್ರಾರ್ಥನೆ ಮಾಡಿದ್ವಿ.
ಆಮೀನ್.
ಒಂದು ನೆಮ್ಮದಿ ಅಂತ ಇರೋಂಥ ಜೀವನ ಭಗವಂತ ವರ್ಷ ಬಕ್ರೀದ್ ಹಬ್ಬ ವರ್ಷಕ್ಕೆ ರಂಜಾನ್ ಹಬ್ಬ ಬಂತು ಯಾವತ್ತೂ ಕೂಡ ನಾವು ಹೇಳಿದ್ದು ಮಳೆ ಬೆಳೆ ಬೀಳಲಿ, ನಮ್ಮ ರೈತರು ಚೆನ್ನಾಗಿದ್ದರೆ ಹಸ್ರಾಗಿದ್ದರೆ ಈ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲರೂ ಕೂಡ ಹಸ್ರಾಗಿರ್ತದೆ ಜೀವನ ಅನ್ನೋಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ.